ಆಯ್ತು, 4 ತಿಂಗಳ ಮೇಲೆ ಆಯ್ತು ಅನ್ಸುತ್ತೆ ರಿವ್ಯೂ ಕೊಟ್ಟು.
ಹೌದು, ತುಂಬಾ ದಿನ ಆಗೋಯ್ತು. ಅಂತ ಕನ್ನಡ ಸಿನಿಮಾ ಯಾವ ಬರ್ತಾ ಇರಲಿಲ್ಲ ನನಗೂ. ಹುಡುಕ್ತಾ ಇದ್ದೆ, ಅದಕ್ಕೆ ಹೋಗ್ಲಿ ಅದಕ್ಕೆ ಹೋಗ್ಲಿ ಅಂತೆಲ್ಲ ಬರೋರು ಸುಮ್ಮನೆ ಹಂಗೆ ಹೊಂಟೋಗ್ಬಿಡೋರು. ಬಟ್ ಲಾಸ್ಟ್ ಟೈಮು ಭೀಮಾ ಬಂದಿದ್ರು, ಈ ಟೈಮಲ್ಲಿ ಕರಾವಾಗಿ Krishnam Pranaya Sakhi ಅಂತ ಬಂದವ್ರೆ. ಲಾಸ್ಟ್ ಟೈಮಲ್ಲಿ don't worry baby ಚಿನ್ನಮ್ಮ, ಇಲ್ಲಿ ನೋಡುತ್ತಾ ನೋಡುತ್ತಾ ನಾನಂತೂ ಬಿದ್ದೋದೆ ಬಿದ್ದೋದೆ ನೋಡೆ ಚಿನ್ನಮ್ಮ. ಏನೈತೆ ಸಾಂಗು ಅದಕ್ಕೂ. ನಾವು ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ ಗಣೇಶ್ ಸರ್ ಬಗ್ಗೆ ಹೇಳ್ಬೇಕು. ಯಾಕೆಂದ್ರೆ ಯಾವುದೇ ಕಾಂಟ್ರವರ್ಸಿ ಇದೆ ಏನು ಇಲ್ದರೆ ಆರಾಮಾಗಿ ಬರ್ತಾರೆ, ಪೀಸ್ ಸಿನಿಮಾ ಮಾಡ್ತಾರೆ ಹೋಗ್ತಾರೆ. ಈ ಸಿನಿಮಾದಲ್ಲಿ ಹಾಕಿರೋ ಸ್ಟೆಪ್ಗಳು ನೋಡ್ಬಿಟ್ರಂತೂ ನಯ್ಯನ್ ಕಾಳದ್ ಹೋಗ್ಬೇಕು. ಆ ಸಾಂಗಲ್ಲಂತೂ ಸಕ್ಕತ್ ಡ್ಯಾನ್ಸ್ ಮಾಡಿದ್ರೆ. ಇನ್ನೊಂದ್ ಸಾರಿ ಹೇಳ್ಬೇಕು ಅಂತಂದ್ರೆ ಗಣೇಶ್ ಸರ್ಗೆ ಒಂದು ಫ್ಯಾನ್ಸ್ ಬೇಸ್ ಐತೆ. ನಮಸ್ಕಾರ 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 ಅನ್ನೋ ಫ್ಯಾನ್ಸ್ ಫ್ಯಾನ್ಸು.
ಆ ಸ್ಮೈಲಿಂಗ್ಗೆ ತುಂಬಾ ಜನ ಇದ್ದಾರೆ.
ಅಯ್ಯೋ ಸುಮ್ನೆ ಹಿಂಗ್ ನೋಡ್ತಾ ಇರ್ತಾರೆ, ಹಂಗೆ ಹಿಂಗ್ ಸ್ಮೆಲ್ ಕೊಟ್ಟ ಅಂದ್ರೆ ಅದು ಕಳ್ದೋಗ್ಬೇಕು. ಈ ಟ್ರೆಂಡಿಂಗ್ ಒಂದ್ ಸಾಂಗ್ ನೋಡಿದ್ ಗೊತ್ತಾ, ಓಡ್ರ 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 ಇದು ಗಣೇಶನ, ಓಡ್ರ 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 ಇದು ಗಣೇಶನ, ಗಣೇಶಣ್ಣ ಬಂದ್ರು ಏ ಎಂಟರ್ಟೈನ್ಮೆಂಟ್ ಅಂದ್ರು, ಗಣೇಶಣ್ಣ ಬಂದ್ರು ಏ ಎಂಟರ್ಟೈನ್ಮೆಂಟ್ ಅಂದ್ರು, ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡಂತ ಸಿನಿಮಾನ ಕೊಟ್ಟವ್ರೆ ಥಿಯೇಟರ್ಗೆ ಬಂದ್ರು. ಜೈ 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 ಗಣೇಶನ, ನಕ್ಸಿ ಅಳ್ಸ ಹೀರೋ ಅಂದ್ರೆ ನೀವೇನಣ್ಣ. ಸುಮ್ನೆ ಹೇಳಿದೆ ಅಷ್ಟೇ. ಬಟ್ ಓ ಸೀರಿಯಸ್ ಹಂಗೆ ಮಕ್ಳ, ಇದು ಇಂಟರ್ನೆಟ್ ಸೇಮ್ ಟೈಮಲ್ಲಿ ಹೆವಿ ಕನ್ಫ್ಯೂಸ್.
ಅಲ್ಲ, ಹೇಳೋದು ಹೇಳ್ಬಿಟ್ಟು ನಗ್ಸಿ ಅಳ್ಸ್ಬಿಡ್ತಾ ಇದ್ರಂತೆ.
ಡೈರೆಕ್ಟರ್ ಮಾತ್ರ ದಂಡುಪಾಳ್ಯ ಡೈರೆಕ್ಟರ್ ಅಂತೆ. ಸಿಕ್ಕಾಪಟ್ಟೆ ಸ್ಟಾರ್ಟಿಂಗ್ ಅಲ್ಲಿ ಹೆವಿ ಕನ್ಫ್ಯೂಸ್ ಮಾಡಾಕ್ಬಿಟ್ರು, ಏನಪ್ಪ ಇದು ಹಿಂಗೆ ಸಿನಿಮಾ ಅಂತ ಯೋಚನೆ ಮಾಡ್ತಾ ಇದೆ. ಬಟ್ ಹೋಗ್ತಾ ಹೋಗ್ತಾ ಸಕಲ ಕೊಟ್ಟ ಸಿನಿಮಾ ಅಂತ ಒಂದು ಚೂರು ಆಗಲ್ಲ ಬೋರು. ಯಾಕಂದ್ರೆ ಅಲ್ಲಿರೋದು ನಮ್ ಗೋಲ್ಡನ್ ಸ್ಟಾರು. ಸಖತ್ತಾಗೈತೆ, ಒಳ್ಳೆ ಫ್ಯಾಮಿಲಿ ಆಡಿಯನ್ಸ್ ಅಂತ. ಲಾಸ್ಟ್ ಟೈಮು ಭೀಮಾ ಸಿನಿಮಾನ ಎಲ್ಲಾ ಹುಡುಗರು ಹೋಗಿ ನೋಡೋರೆ, ಈ ಸಿನಿಮಾನ ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೇಕು. ಹಂಗೆ ಮುಟ್ಟೋಕ್ಳು ಕೊಟ್ಟವ್ರೆ. ಮುಂಗಾರು ಮಳೆ, ಗಾಳಿಪಟ ಅವೆಲ್ಲ ಆಯ್ತು. ಈಗ ಬಂದ್ಬಿಟ್ಟು Krishnam Pranaya Sakhi ನೋಡ್ಬೇಕು ನೀವು.
ಅದೇ ಭೀಮನ ಎ ಸರ್ಟಿಫೈಡ್ ಅಂತ ಹೇಳಿದ್ದಕ್ಕೆ ಅದು ಫ್ಯಾಮಿಲಿ ಜೊತೆ ಹೋಗಕ್ಕಾಗಲ್ಲ, ಇದಕ್ಕೆ ಫ್ಯಾಮಿಲಿ ಜೊತೆನೆ ಬರ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಹಾ ಹೌದು, ಈಗ ಭೀಮಾ ಸಿನಿಮಾ ನಾನು ನಮ್ಮ ಫ್ಯಾಮಿಲಿ ಜೊತೆ ಹೋಗಿರಲಿಲ್ಲ, ಬಟ್ ಈ ಸಿನಿಮಾ ಮಾತ್ರ ಫ್ಯಾಮಿಲಿ ಜೊತೆ ಕರ್ಕೊಂಡ್ ಬರ್ಬೇಕು, ಆ ಥರ ಕೊಟ್ಟವ್ರೆ. ಮುಟ್ ನೋಡ್ಕೊಳಂಗೆ ಸಕ್ಕತ್ತಾಗ್ ಕೊಟ್ಟವ್ರೆ.
ಟೋಟಲ್ ಸಾಂಗ್ಸ್ ಹೇಗಿದೆ ಎಲ್ಲ?
ಅಯ್ಯೋ ಸಾಂಗ್ಸು ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. ಇಲ್ಲಿ ಈ ಸಿನಿಮಾದಲ್ಲಿ ರವಿಚಂದ್ರನ್ ಸ್ವಲ್ಪ ಮೀರ್ಸೋ ಥರ ಕೊಟ್ಬಿಟ್ಟವ್ರೆ. ಯಾಕೆ ರವಿಚಂದ್ರ ಪ್ರೇಮ ಕಥೆ ಸಾಂಗ್ ಕೊಟ್ಟವ್ರೆ, ಬಟ್ ಈ ಸಿನಿಮಾದಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ರವಿಚಂದ್ರನ್ ಮೀರ್ಸೋ ಥರ ಕೊಟ್ಬಿಟ್ಟವ್ರೆ. ಬಟ್ ನಾಲ್ಕೈದು ಸಾಂಗ್ ಸಖತ್ ಇಷ್ಟ ಆಯ್ತು, ಇನ್ನೊಂದು ಎರಡು ಸಾಂಗ್ ಸ್ವಲ್ಪ ಡಮ್ಮಿ ಆಯ್ತು. ಬಟ್ ಸಾಧು ಕೋಕಿಲ ಕಾಮಿಡಿ ಅಂತೂ ನೆಕ್ಸ್ಟ್ ಲೆವೆಲ್. ಇನ್ನು ರಂಗಾಯಣ ರಘುದಂತೂ ಆ ಭಾಷೆ ಲ್ಯಾಂಗ್ವೇಜ್ ಎಲ್ಲ ಸಖತ್ತಾಗೈತೆ. ಒಂದು ಒಳ್ಳೆ ಸಿನಿಮಾ. ನಾನು ಸಿನಿಮಾಗೆ ಬಂದು ತುಂಬಾ ತಿಂಗಳಾಗೋಯ್ತು, 4 ತಿಂಗಳಾಯ್ತು ಹತ್ತತ್ರ. ಒಂದು ಇವತ್ತು ಸಿನಿಮಾ ನೋಡಿ ಅಂದ್ರೆ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಗಣೇಶನ ಸ್ಮೈಲು, ಆ ಡ್ಯಾನ್ಸ್ ನೋಡ್ಬೇಕು ಅಂದ್ರೆ ಥಿಯೇಟರ್ ಬಂದು ನೋಡ್ಬೇಕು, ಎಲ್ಲರೂ ಮೆಚ್ಕೋತೀರಾ. ನಾನು ಯಾವತ್ತಿಗೂ ಅಪ್ಪು ಸರ್ ಫ್ಯಾನ್ಸು. ಈ ಸಿನಿಮಾದಲ್ಲಿ ಗೋಲ್ಡನ್ ಸ್ಟಾರ್ ಮಸ್ತ್ ಹಾಕಾರೆ, ಡ್ಯಾನ್ಸು ಖರಾಬಾಗೈತೆ. ಎಲ್ಲ ಆಡಿಯನ್ಸು ಥಿಯೇಟರ್ ಬಂದು ಸಿನಿಮಾ ನೋಡ್ರಪ್ಪ, ಮೆಚ್ಕೋತೀರಾ. ನಿಮ್ ಫ್ಯಾಮಿಲಿ ಆಡಿಯನ್ಸ್ಗಂತೂ ಒಂದು ಒಳ್ಳೆ ಮೆಸೇಜು. ಯಾಕಂದ್ರೆ ಈಗ ಮದುವೆ ಆದ್ಮೇಲೆ ಎಲ್ಲರೂ ಅಮೆರಿಕಕ್ಕೆ, ಅಂಟಾರ್ಟಿಕಕ್ಕೆ ಫಸ್ಟ್ ಏಡ್ ಹೋಗ್ತಾರೆ. ಈ ಸಿನಿಮಾದ ಡೈರೆಕ್ಟ್ರು ಅಮೇಶ ಕಳ್ಸ್ಬಿಟ್ಟವ್ರೆ. ಅಂದ್ರೆ ಬ್ರೈನ್ ಸ್ವಲ್ಪ ಏಟ್ ಆಗ್ಬಿಟ್ಟು ಅಮೇಶ ಕಳ್ಸ್ಬಿಟ್ಟವ್ರೆ. ಅವೆಲ್ಲ ಒಳ್ಳೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಚೆನ್ನಾಗೈತೆ. ಎಲ್ಲ ಬಂದ್ ನೋಡಿ, ಫ್ಯಾಮಿಲಿ ಸೂಪರ್ ಆಗೈತೆ.
Okay brother.
ನೋಡಲ್ಲ ನಾವು, ಏನು ಜನ ಥಿಯೇಟರ್ಗೆ ಬರಲ್ಲ ಅಂತ ಮಾತಾಡ್ಕೊತಾ ಇದ್ರು.
ಹಾ.
ಈಗ ನೋಡಿದ್ರೆ ಜನ ಸಾಗರ ಸೇರ್ತಾ ಇದೆ, ಏನನ್ಸುತ್ತೆ?
ಹಾ. ಸರ್, ನೋಡಲ್ಲ ಅಂತಂದ್ರೆ ಏನ್ ಮಾಡಕ್ಕಾಗಲ್ಲ.
ಭೀಮಾ ಸಿನಿಮಾಯಿಂದ ಸ್ಟಾರ್ಟ್ ಆಗಿದೆ ಇಷ್ಟೊಂದು ಜನನು.
ಹೌದೌದು ಹೌದು, ಕ್ರೌಡ್ ಎಲ್ಲ ಜಾಸ್ತಿ ಆಯ್ತು ಈಗ. ಯಾಕಂದ್ರೆ ಈಗ ನಮ್ಮ ಅಪ್ಪ ಸರ್ ಇಲ್ಲ ಅಂದ್ಬಿಟ್ಟು ನಾವು ಅವ್ರ ಫ್ಯಾನ್ಸ್ ಆಗಿ ಯಾವ ಸಿನಿಮಾ ನಾವು ನೋಡೋದಿಲ್ಲ ಅಂತ ಹೇಳ್ತೀವಲ್ಲ, ಎಲ್ಲ ಬಂದು ಇವತ್ತು ಅವ್ರ ಫ್ಯಾನ್ಸ್ ಡಿ ಬಾಸ್ ಫ್ಯಾನ್ಸ್ ಹೇಳ್ತಾರೆ ನೀವು ನೋಡಲ್ಲ ಅಂತ ಹೇಳಿದ್ರು ಅಂತ. ಬಟ್ ಲಾಸ್ಟ್ ಟೈಮ್ ಭೀಮಾ ಸಿನಿಮಾನು ಅವರು ಬಂದ್ಬಿಟ್ಟು ಸಕ್ಕದಾಗಿ ಎಲ್ಲ ನೋಡಿದ್ರು. ಕೆಲವ್ರು ನೋಡಲ್ಲ ಅಂತಾರೆ, ಬೇಕಾ ಗಾಸಿಪ್ಸ್ ಬೇಕಲ್ಲ, ಬೇಕು ಬೇಕು ಅಂತ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಲ್ಲ ನೋಡ್ಲಿ ಬಿಡ್ರಿ. ದುಡ್ಡಿದ್ದನ್ ಬಂದು ನೋಡ್ತಾನೆ, ಇಲ್ದಿದ್ದನು ಪರಿಸ್ಥಿತಿ ಮಾಡ್ಕೊಂಡು ನೋಡ್ತಾನೆ. ಇಲ್ಲ ಅಂದ್ರೆ ಟಿವಿ ಹಾಕೊಂಡು ಕಾಯಿರಿ, ಮುಗಿದೋಯ್ತು ಮ್ಯಾಟ್ರು ಅಲ್ಲಿಗೆ. ನೋಡಲ್ಲ ಗಿಡಲ್ಲ ಬಿಟ್ಬಿಡಿ ಅವೆಲ್ಲ. ಒಳ್ಳೆ ಸಿನಿಮಾ ಬಂದಾಗ ಎಲ್ಲ ಬಂದು ನೋಡ್ಬೇಕಷ್ಟೇ.